ಇವತ್ತೇನು ಅಂದರೆ, ಈಗ ಪ್ರತಿ ವರ್ಷದಂತೆ ಈ ಸರಿನೂ ಸಹ ಒಂದು ಗೌರಿ ಗಣೇಶನ ಹಬ್ಬ ಏನು ನಾಳೆಯಿಂದ ಪ್ರಾರಂಭ ಆಗಿದೆ.
ಬಸ್ಸಲ್ಲಿ ಒಂದು ಸರಿ, ಒಂದು 2 ನಿಮಿಷ.
ಈ ಹಬ್ಬದ ಪ್ರಯುಕ್ತ ಎಲ್ಲ ನಮ್ಮ ಸಾರ್ವಜನಿಕರಿಗೆ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ಇವತ್ತು ಸುಮಾರು ಒಂದು 70ರಿಂದ 75 ಗಣಪತಿ ಸಂಘಗಳಿಗೆ ಇವತ್ತು ಕರೆದು ಒಂದು ಸಲಹೆ ಕೊಟ್ಟು ಮತ್ತು ಸಹಕಾರನೂ ಸಹ ನೀಡಿದೆ.
ನಮ್ಮದೇ ಇದೆ. ಹಾಂ ಹಾಂ.
ಯಾಕಾಗಿ ಅಂದರೆ, ಪ್ರತಿ ವರ್ಷ ನಾನು ಮುಂಚಿಂದಲೂ ಭಾಳ ಒಂದು 20-25 ವರ್ಷದಿಂದ ಗಣಪತಿ ಸಂಘಗಳಿಗೆ, ಗಣಪತಿ ಅಂತರಿಗೆ ಸ್ವಲ್ಪ ಸಣ್ಣ ಮಟ್ಟದಲ್ಲಿ ಸಹಕಾರ ಮಾಡ್ತಾ ಬರ್ತಾ ಇದ್ದೆ. ಈ ಸರಿ ಪ್ರತಿ ಸರಿ ಏನು ಮಾಡೋದು ಅಂದರೆ, ಪಾಪ ಸಂಘದವ್ರು ನಮ್ಮನ್ನು ಹುಡುಕಿ ಬರೋದು, ಕಾಯೋದು, ಹೋಗೋದು, ನಾಲ್ಕು ಸರಿ ಬರೋರು. ಆದರೆ ಈ ಬಾರಿ ಎಲ್ಲ ಒಂದು ಕಡೆ ಆ ರೀತಿ ಆಗಬಾರ್ದು, ಎಲ್ಲನೂ ಒಂದೇ ದಿವಸ ಕರೆಸಿ ಅವರಿಗೆ ಒಂದು ಗಣಪತಿ ಹಬ್ಬದ ಒಂದು ಜಾಗೃತಿಯಾಗಿ ಏನು ಹಬ್ಬ ಆಚರಣೆ ಮಾಡಬೇಕು ಅನ್ನೋದಕ್ಕಾಗಿ ಕಾರಣಕ್ಕೋಸ್ಕರ ಒಂದು ಶಾಂತಿ ಸಭೆಯನ್ನು ಮಾಡಿ ಮತ್ತು ಅವ್ರಿಗೆ ಸಹಕಾರನೂ ಸಹ ಇವತ್ತು ಒಂದೇ ದಿವಸ ಕೊಟ್ಟು ಕಳಿಸ್ಬೇಕು ಅಂತೇಳಿ ಅವರಿಗೆ ನಾವು ಇವತ್ತೆಲ್ಲ ಬರೋಕ್ಕೆ ಸುಮಾರು ಒಂದು 75 ಸಂಘಗಳು ಬಂದ್ವಿ. ಎಲ್ಲ ಸಲಹೆಯನ್ನು ಕೊಟ್ಟು ಸಹಕಾರವನ್ನು ಕೊಟ್ಟರು. ಯಾಕೆಂದರೆ ಅದ್ರ ಜೊತೆಗೆ ಅವ್ರಿಗೊಂದು ಸಲಹೆ, ಯಾಕೆಂದರೆ ಪ್ರಚಾರವನ್ನು ಕೊಡಬಾರ್ದು ಅಂತ ಅಷ್ಟೇ. ಈ ಕೆಲವು ಗಣಪತಿ ಹಬ್ಬದಲ್ಲಿ ನಾವು ಸಹಕಾರ ಮಾಡಿದ್ರೆ ಪಾಂಪ್ಲೆಟ್ಸಲ್ಲಿ ಹಾಕೋದು, ದಾನಿಗಳು ಅನ್ನೋದು ಅಥವಾ ಪ್ರಾಯೋಜಕರು ಅಂತ ಹಾಕೋದು, ಈ ನಿಟ್ಟಿನಲ್ಲಿ ಮಾಡ್ತಾಯಿದ್ರು ಕೆಲವು ಸಂಘಟನೆಗಳು. ಪಾಪ ಅವ್ರು ನಮ್ಮ ಪ್ರೀತಿಗೆ, ನಮ್ಮ ಮೇಲೆ ಪ್ರೀತಿಗೆ ಹಂಗೆ ಮಾಡೋರು. ಆದರೂ ಸಹ ಇದು ನಾವೆಲ್ಲ ಒಂದು ಕಡೆ ದೇವರಿಗೆ ಕೊಟ್ಟಂಥ ಸಹಕಾರನ ನಾವು ಪ್ರಚಾರ ತಗೊಳ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ, ಅದು ನಾವು ಪ್ರಚಾರ ಮಾಡಬಾರ್ದು ಅಂತ ಒಂದು ಹೇಳೋಕ್ಕೋಸ್ಕರನೇ ಇವತ್ತು ನಾನು ಎಲ್ಲ ಸಂಘಟನೆಗಳನ್ನು ಬರೋಕೆ ಹೇಳಿ, ಮುಂದಿನ ದಿನಗಳಿಂದ ಎಲ್ಲರೂ ಈ ರೀತಿಯ ಪ್ರಚಾರ ಕೊಟ್ಟರೆ ನಿಮಗೆ ಯಾವ ಕಾರಣಕ್ಕೂ ಸಹಕಾರ ಕೊಡಲ್ಲ ಅಂತ ಹೇಳಿ ಈ ಹೇಳೋ ಮುಖಾಂತರ ಅವರಿಗೆ ಇವತ್ತು ನಾನು ಒಂದು ಸೂಚನೆ ಕೊಟ್ಟಿದ್ದೀನಿ. ಆ ನಿಟ್ಟಿನಲ್ಲಿ ಒಂದು ಶಾಂತಿಯಿಂದನೂ ಸಹ ಒಂದು ಗಣಪತಿಯನ್ನು ಇಟ್ಟು ಬರೀ ಇಟ್ಟು ಬಿಡೋಂಥ ಕೆಲಸದಲ್ಲಿ, ಬಿಡೋಂಥ ಸಂದರ್ಭದಲ್ಲೂ ಸಹ ಯಾರಿಗೂ ಸಹ ಯಾವುದೇ ರೀತಿಯಲ್ಲಿ ಅನಾಹುತಗಳಾಗಬಾರ್ದು, ತಾವು ಇಟ್ಟಂಥ ಸಂಘಟನೆಗಳಿಗೂ ಸಹ ತೊಂದರೆ ಆಗಬಾರ್ದು, ಸಾರ್ವಜನಿಕರಿಗೂ ತೊಂದರೆ ಆಗಬಾರ್ದು. ಆ ನಿಟ್ಟಿನಲ್ಲಿ ಗಣಪತಿಯ ಹಬ್ಬವನ್ನು ಆಚರಣೆ ಮಾಡಬೇಕು. ಮತ್ತು ಬಿಡೋಂಥ ಸಂದರ್ಭದಲ್ಲಿ ಆದಷ್ಟು ಜಾಗೃತವಾಗಿ ಬೇಗ ಬಿಡಬೇಕು. ಯಾಕಂದರೆ ಪೊಲೀಸ್ ಇಲಾಖೆಯವರಿಗೂ ಸಹ ಪ್ರತಿ ದಿವಸ ಗಣಪತಿ ಬಿಡೋದು ಇರೋದ್ರಿಂದ ಅವರಿಗೂ ಸಹ ನಿದ್ರೆ, ಅವರಿಗೂ ಆರೋಗ್ಯ, ಮನೆಯನ್ನೋ ಒಂದು ಸಮಸ್ಯೆ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ನಾವು ಒಂದು ಗಮನದಲ್ಲಿ ಇಟ್ಕೊಂಡು ಆದಷ್ಟು ಬೇಗ ಜಾಗ್ರತೆಯಿಂದ ಗಣಪತಿ ಬಿಟ್ಟು ಈ ಹಬ್ಬವನ್ನು ಶಾಂತಿಯಿಂದ ಆಚರಣೆ ಮಾಡೋಣ. ಮುಂದಿನ ಪೀಳಿಗೆಗೂ ಸಹ ಎಲ್ಲ ಒಂದು ಕಡೆ ನಾವು ಸಮಾಜಕ್ಕೆ ಗಣಪತಿ ಹಬ್ಬವನ್ನು ನಾವು ಶಾಂತಿಯಿಂದ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಮಾಡೋಂಥ ಸಂದೇಶವನ್ನು ಕಳಿಸ್ಬೇಕು ಅಂತ ಇವತ್ತಿನ ಶಾಂತಿಯ ಸಭೆಯನ್ನು ಮಾಡಿ ಕಾರ್ಯಕರ್ತ ನಮ್ಮ ಸಂಘಟನೆಗಳಿಗೆ ಒಂದು ಅವ್ರ ಹತ್ರ ಸಲಹೆ ಪಡೆದು ನಾವು ಒಂದು ಸಲಹೆ ಕೊಟ್ಟಿದ್ದೀವಿ.